ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದನೇ. ಇವತ್ತಿನ ವ್ಲಾಗ್ ಬಂದು ಗೌರಿ ಗಣೇಶ ಹಬ್ಬದ ವ್ಲಾಗ್ ಇದಾಗಿರುತ್ತೆ. ಫಸ್ಟ್ ಆಫ್ ಆಲ್ ನಿಮ್ಮೆಲ್ಲರಿಗೂ ಕೂಡ ಲೇಟಾಗಿ ವಿಶ್ ಮಾಡ್ತಾ ಇದ್ದೀನಿ, ಅದಕ್ಕೆ ಸಾರಿ ಕೇಳ್ತೀನಿ. ಯಾಕೆಂದರೆ ಹಬ್ಬದ ದಿನ ತುಂಬಾ ಕೆಲಸ, ಜೊತೆಗೆ ಈ ಸರಿ ನಮ್ಮ ಮನೆಯಲ್ಲಿ ಎರಡು ಮಕ್ಕಳು ಹೊಸದಾಗಿ ಸೇರ್ಪಡೆ ಆಗಿರುವಂಥದ್ದು, ಒಂಥರ ಮನೆ ತುಂಬ್ದಂಗಿತ್ತು, ಅವರ ಜೊತೆನೇ ಒಂದು ಟೈಮ್ ಸ್ಪೆಂಡ್ ಮಾಡೋ ಅಂಥದ್ದು ಅನ್ನೋ ರೀತಿಯಲ್ಲಿ ನಾನು ಸ್ವಲ್ಪ ಬ್ಯುಸಿ ಆಗೋದೆ. ಹಾಗಾಗಿ ನಿಮ್ಮೆಲ್ಲರಿಗೂ ಲೇಟಾಗಿ ವಿಶ್ ಮಾಡ್ತಾಯಿದ್ದೀನಿ, ಸಾರಿ. ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಮೈ ಲವ್ಲಿ ಫ್ಯಾಮಿಲೀಸ್. ನಿಜವಾಗ್ಲೂ ನಿಮ್ಮೆಲ್ಲರ ಒಂದು ಪ್ರೀತಿ, ಪ್ರೋತ್ಸಾಹ, ಆರೈಕೆನೇ ಇವತ್ತು ಎಲ್ಲೋ ಒಂದು ರೀತಿಯಾಗಿ ಒಳ್ಳೆ ರೀತಿಯಾಗಿ ಕೆಲವೊಂದು ನಮ್ಮ ಜೀವನದಲ್ಲಿ ನಡೆದಂಥ ಕೆಟ್ಟ ಘಟನೆಗಳು, ಕೆಟ್ಟ ದಿನಗಳು ಅಳಿಸಿ ಹೊಸ ಒಂದು ವರ್ಷ ಥರ ಅಥವಾ ಹೊಸ ಜೀವನ ಅನ್ನೋ ಥರ ನಡೀತಾ ಇದೆ. ಅದೆಲ್ಲದಕ್ಕೂ ಕೂಡ ನಿಮ್ಮ ಒಂದು ಪ್ರೀತಿಯ ಆರೈಕೆಯೂ ಕೂಡ ಅಷ್ಟೇ ಇದೆ. ಎಷ್ಟೋ ಜನ ನೀವು ನನಗೆ ಸಮಾಧಾನ ಮಾಡಿರುವಂಥದ್ದು ಇರ್ಬೋದು, ಅಥವಾ ನೀವು ನನಗೆ ಒಳ್ಳೇದಾಗಲಿ ಅಂತ ವಿಶ್ ಮಾಡಿರೋದು, ಬ್ಲೆಸ್ಸಿಂಗ್ ಎಲ್ಲನೂ ಅಂತಲೂ ಅನ್ಬೋದು. ಎಲ್ಲೋ ಒಂದು ಕಡೆ ಅನಿಸ್ತಾ ಇತ್ತು, ನಮಗೆ ಮಾತ್ರ ನಾ ಇಷ್ಟೆಲ್ಲ ಕೆಟ್ಟದಾಗತ್ತೆ, ಅಥವಾ ಭಗವಂತ ಯಾಕೆ ನೀನು ನಮಗೆ ಈ ಥರ ನಮಗೆ ಮಾಡ್ತೀಯಾ, ನಾವೇನು ಮಾಡಿದ್ದೀವಿ ಅನ್ನೋ ಥರ. ಬಟ್ ಇಲ್ಲ, ಮುಂದೆ ಒಳ್ಳೆ ದಿನ ಇದೆ ಅನ್ನೋದು ಕೂಡ ಈಗ ಅನ್ನಿಸ್ತಾ ಇದೆ.
ಮಕ್ಕಳೆಲ್ಲ ಇವಾಗ ಎದ್ರು, ಫ್ರೆಶ್ ಅಪ್ ಆಗಿಲ್ಲ ಇನ್ನೂ. ನಮ್ಮ ಚಿಂಟು ಸ್ನಾನ ಮಾಡಿಲ್ಲ,
ನಾನು ಸ್ನಾನ ಸ್ನಾನ ಮಾಡಲ್ಲ.
ನಮ್ಮ ಪಾತನೂ ಸ್ನಾನ ಮಾಡಿಲ್ಲ.
ಮೇಡಮ್ ಬ್ರಷ್ ಮಾಡಿ.
ಇಬ್ಬರು ಬ್ರಷ್ ಮಾಡಿ ಸುಮ್ಮನೆ ಕೂತಿದ್ದಾರೆ. ನಾನು ಮಾತ್ರ ನಮ್ಮ ಮನೇಲಿ ಒಬ್ಳೆ ಒಬ್ಬಳೇ ಸ್ನಾನ ಮಾಡಿರೋದು.
ಆ?
ಇನ್ಯಾರು ಮಾಡಿದ್ದೀರಾ? ಎಲ್ಲ ಮಾಡಿದ್ದೀರಾ?
ಇಲ್ಲ.
ಮತ್ತೆ ಹಾಂ ಅಂತೆ. ಆಯಿತು, ಇವಾಗ ಪೂಜೆಗೆ ಆಲ್ಮೋಸ್ಟ್ ಎಷ್ಟು ರೆಡಿ ಮಾಡಿದ್ದಾಗಿದೆ.
ಅಕ್ಕ.
ಚಿಂಟು ಗಣೇಶನು ಇಟ್ಬಿಟ್ಟಿದ್ದೀನಿ ಫಸ್ಟೇ.
ಅಯ್ಯೋ ಮತ್ತೆ.
ಇವಾಗ ಹೋಗಬೇಕು, ಟೈಮ್ ಆಗ್ತಾ ಬಂತು. ಬಟ್ ಇವರೆಲ್ಲ ಇನ್ನೂ ಎದೊಳೋದು ಲೇಟ್ ಆಗಿರೋದ್ರಿಂದ
ನೆನ್ನೆ ನೈಟು ಒಂದು ಹ್ಯಾಂಡಲ್ ಮಾಡಕ್ ಆಗ್ತಾ?
ಅದೇ ರೂಮ್ ಎರಡು ಬಾಗ್ಲು ಹಾಕೊಂಡಲ್ಲ, ಸುಮ್ಮನೆ ಅವಳ ಪಾಡಿಗಳು ಒಟಾಟ ಅಂದೆ. ಸ್ವಲ್ಪ ಹೊತ್ತು ನಾನು ಏನು ಅಂದಿಲ್ಲ, ಮಲ್ಕೊಂಡ್ಬಿಟ್ಟೆ.
ನಿದ್ದೆ ಮಾಡ್ಕೊಂಡು.
ನಗು ಬರ್ತಿತ್ತು. ಅತ್ತೆ, ಅವ್ಳು ಅವಳನ್ನ ಒಂದ್ ಕೈ ಹ್ಯಾಂಡಲ್ ಮಾಡೋಕ್ಕಾಗಲ್ಲ. ಸುಮ್ಮನೆ ಸುಮ್ಮನೆ ಮಲ್ಕೊಂಡ್ರೆ ಬುರು ಬುರು ಅಂತ ಓಡ್ತಾನೆ ಇರ್ತಾರೆ.
ಇಲ್ಲ ಪಾಪ, ಚೆನ್ನಾಗಿ ನಿದ್ದೆ ಮಾಡ್ಕೊಂಡು ಏನೂ ಇಲ್ಲ, ಸೈಲೆಂಟಾಗಿ ಅವಳ ಪಾಡೋಳ ಸ್ಟೋರಿಗಳು ಹೇಳ್ಕೊಂಡು ಮಲಗಿದ್ಲು.
ಅದೇ ಅದೇನ್ ಸ್ಟೋರಿ ಬಗ್ಗೆ ನಗು ಬರುತ್ತೆ. ನಗು ಬರ್ತಿತ್ತು ಅಷ್ಟೊಳಗೆ.
ಏನೋ ಪಾಪ ಅವಳಿಗೆ ಅವಳೆ ಮಾತಾಡ್ಕೊಂಡು ಮಲ್ಕೊಂಡು ಚೈತಿ ಜೊತೆ. ಆಯಿತು, ಫೋನ್ ಬರ್ತಾ ಇತ್ತಾ ಪಾಪ?
ಹಬ್ಬ ಅಂದರೆ ಗೊತ್ತೇ ಇದೆ ಹೆಣ್ಮಕ್ಳಿಗೆ, ಫಸ್ಟು ದೇವ್ರ ಮನೆ ರೆಡಿ ಮಾಡೋವಂಥದ್ದು, ಮನೆ ಮುಂದೆ ರೆಡಿ ಮಾಡೋವಂಥದ್ದು, ಮತ್ತು ದೇವರಿಗೆ ನೈವೇದ್ಯ ಮಾಡ್ಕೊಳ್ಳೋವಂಥದ್ದು. ಈ ಒಂದು ಗಡಿಬಿಡಿಯೆಲ್ಲ ಇರ್ತೀನಿ ನಾನು. ಮಕ್ಳಿಗೆ ಯಾವುದು ಹೋಗಿ ಫೋರ್ಸ್ ಮಾಡಿ ಇದು ಮಾಡೋಕ್ಕೆ ಹೋಗೋದಿಲ್ಲ. ಒಟ್ನಲ್ಲಿ ಪೂಜೆ ಟೈಮಲ್ಲಿ ಅವ್ರು ಎದ್ದು ಅವ್ರು ಮಾಡಿಕೊಂಡ್ರೆ ಸಾಕು ಅನ್ನೋ ಥರ ಯಾರನ್ನೂ ಎದ್ದೇಳ್ಸೋಕೆ ಹೋಗಿರಲಿಲ್ಲ. ಅವ್ರ ಪಾಡವ್ರು ಮಲಗಿರಲಿ, ಪಾಪ ಸಿಗೋದು ರಜೆ ಅವ್ರಿಗೂ ಹಬ್ಬಗಳಲ್ಲಿ ಒಂದೆರಡು ದಿನ. ಆ ಟೈಮಲ್ಲೂ ನಾವು ಬೇಗ ಎದ್ದೇಳ್ಸಿದ್ರೆ ಅವ್ರಿಗೂ ಹಿಂಸೆ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಎದ್ದೇಳ್ಸೋದಿಲ್ಲ. ನಾನು ಮಾತ್ರ ಎದ್ದು ಏನೇನೆಲ್ಲ ಪೂಜೆಗೆ ಬೇಕೋ ಎಲ್ಲ ಕಂಪ್ಲೀಟ್ ರೆಡಿ ಮಾಡಿದ್ದಾಯಿತು. ಹೊರಗಡೆ ಇವತ್ತು ಸ್ವಲ್ಪ ರಂಗೋಲಿನಿಗೆ ಕಲರೆಲ್ಲ ಹಾಕಿದ್ದೆ, ಅಂದರೆ ನೆನ್ನೆದೆಲ್ಲ ಸ್ವಲ್ಪ ರಂಗೋಲಿ ಬಿಟ್ಟಿದ್ದೆಲ್ಲ ಕಲರ್ ಇತ್ತಲ್ವ, ಕಲರೆಲ್ಲ ಹಾಕಿದೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಆನಂತರ ದೇವ್ರ ಮನೆಯೂ ಕೂಡ ಕಂಪ್ಲೀಟ್ ರೆಡಿ ಮಾಡಿದ್ದಾಗಿತ್ತು. ಈಗ ನೇನೆ ಏನು ಕರ್ಜಿಕಾಯಿ, ಚಕ್ಲಿ, ಆಮೇಲೆ ಲಾಡು ಎಲ್ಲ ಮಾಡಿದ್ದಾಯಿತು. ನಿಪ್ಪಟ್ಟು ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಟೈಮೇ ಸಾಕಾಗಲಿಲ್ಲ ನನಗೆ ನಿಪ್ಪಟ್ಟು ಮಾಡೋದಕ್ಕೆ. ಇಲ್ಲಾಂದರೆ ನಿಪ್ಪಟ್ಟು ಕೂಡ ಮಾಡಿ ರೆಡಿ ಮಾಡ್ತಿದ್ದೆ. ಬೆಳಿಗ್ಗೆ ದೇವ್ರಿಗೆ ನಾನು ಕಡಲೆ ಹುಸ್ಲಿ ಅಷ್ಟೇ ನೈವೇದ್ಯಕ್ಕೆ ಅಂತ ಹೇಳಿ ಮಾಡಿದ್ದಂಥದ್ದು. ನಾನು ಸ್ವಲ್ಪ ಹೂವು ಎಲ್ಲ ಇದೆ, ಅದು ಗಣೇಶ ಎಲ್ಲ ತೊಗೊಂಬಂದಮೇಲೆ ಗಣೇಶನ ಇಟ್ಟು ಆಮೇಲೆ ಹೂವು ಎಲ್ಲ ಹಾಕೋಣ ಅಂತ ಹೇಳಿ ಇದಿಷ್ಟು ಪೂಜಾ ರೂಮೆಲ್ಲನೂ ಕೂಡ ರೆಡಿ ಮಾಡಿರುವಂಥದ್ದು. ನಾಲ್ಕು ಜನ ಮಕ್ಕಳು ರೆಡಿಯಾಗಿ ಇವಾಗ ಹೊರಡ್ತಾ ಇದ್ದೀವಿ.
ಎಲ್ಲ ಗಣೇಶನ ತರಕ್ಕೆ ಹೊರಟಿದ್ದೀವಿ. ನೀನು ಹೋಗಂಗಿಲ್ಲ.
ನಾವು ಹಿಂದೆ ಕೂರೋಣ ಆಯ್ತಾ? ಗೌರಿ ಗಣೇಶನ ಇಟ್ಕೊಂಡು ನಾವು ಹಿಂದೆ ಕೂತ್ಕೊಳ್ಳೋಣ.
ನಾವು ಮೂರ್ ನಾವು ಮೂರು ಜನ ಹಿಂದೆ ಕೂರೋಣ ಆಯ್ತಾ?
ಹಾಯ್ ಮಾಡು. ತೋರ್ಸಲ್ಲಿ ಹೆಂಗ್ ರೆಡಿ ಆಯ್ತು ಅಂತ ಕಣ್ಣು.
ಹಾ, I shade ಎಲ್ಲ ಹಾಕೊಂಡ್ಬಿಟ್ಟಿದ್ದಲ್ಲ, ಅಕ್ಕ ಹಾಕಿದ್ದಲ್ಲ.
ಎಲ್ಲ ನಾಲ್ಕು ಹಾಕಿಸ್ಕೊಂಡ್ಯಾ.
ಹೊರಡೋದೀಗ ಗಣೇಶನ್ ತರೋಕೆ. ಇಲ್ಲಿ ಗಣೇಶಂದೆಲ್ಲ ಸ್ಟೇಜ್ ಆಗಿದೆ. ಗಣೇಶನ್ ಕೂರ್ಸಿದಾರ? ನಮ್ದು ಕಾಣಿಸ್ತಾ ಇಲ್ಲ.
ಹ್ಞೂ, ಹನ್ನೊಂದು ಗಂಟೆಗೆ ಮಹಾಮಂಗಳಾರತಿ ಅಂತ ಅನೌನ್ಸ್ ಮಾಡ್ತಿದ್ರು. ಹನ್ನೊಂದು ಗಂಟೆ ಹನ್ನೊಂದುವರೆಗೆಲ್ಲ ಮಹಾಮಂಗಳಾರತಿ.
ಆ ಕಡೆ ಕೂರ್ತೀನಿ, ಚೆನ್ನಾಗಿದೆ.
ಇನ್ನ ಎಷ್ಟು ಗಣಪತಿ ಎತ್ಕೊಂಡು ಹೋಗೋಣ?
ಅದೇ ಇಲ್ಲಿ ಚೆನ್ನಾಗಿತ್ತು, ಹಿಂದೆ ಚಕ್ರ ಎಲ್ಲ ಇತ್ತು ಚೆನ್ನಾಗಿ.
ನೋಡಿಯಾ, ಜೋರಾಗಿ ಹೇಳ್ಬೇಕು.
ಮಂಗಳ ಮೂರ್ತಿ ಮೌರ್ಯ, ಗಣಪತಿ ಬಪ್ಪ ಮೋರ್ಯ, ಮಂಗಳ ಮೂರ್ತಿ ಮೋರ್ಯ,
ಹೋಗೋವರೆಗೂ ಕೂಗ್ತಾನೆ ಇರ್ಬೇಕು. ಚಿಂಟು ಶಲ್ಯ ಏನಾಯ್ತು? ಕೂಗ್ಬೇಕು ಹೋಗೋವರ್ಗುನು, ಗಣಪತಿ ಬಪ್ಪ ಮೌರ್ಯ ಅಂತ.
ಬರೀ ಪಾರ್ತಂದು ಒಬ್ಬಂದೇ ಸೌಂಡು.
ಮಂಗಳ ಮೂರ್ತಿ ಮೋರ್ಯ,
ಕೇಳಿಸ್ತಾ ಇಲ್ಲ,
ಮೋರ್ಯ, ಮಂಗಳ ಮೂರ್ತಿ ಗಣಪತಿ ಬಪ್ಪ ಮೋರ್ಯ, ಮಂಗಳ ಮೂರ್ತಿ ಮೋರ್ಯ, ಗಣಪತಿ ಬಪ್ಪ ಮೋರ್ಯ.
ನಿಧಾನ ಕೇಳ್ತಾವ್ರ ಇವರು. ಹೇಳು.
ಈ ವರ್ಷ ನಿಜವಾಗ್ಲೂ ಗೌರಿ ಗಣೇಶ ಹಬ್ಬ ತುಂಬ ಸ್ಪೆಷಲ್ ಆಗಿತ್ತು. ನಿಮಗೆ ಗೊತ್ತಾಗಿದೆ ಏನು ಸ್ಪೆಷಲ್ಲು ಅಂತ ಹೇಳಿ. ನಮ್ಮ ಮನೆಗೆ ಹೊಸದಾಗಿ ಎರಡು ಮಕ್ಕಳು ಆ್ಯಡ್ ಆಗಿರೋವಂಥದ್ದು. ಲಾಸ್ಟ್ ವ್ಲಾಗಲ್ಲೇ ಕೇಳಿದ್ರಿ ನೀವೆಲ್ಲರೂ ಕೂಡ, ನಿಮ್ಮ ನಿಮ್ಮ ಅಣ್ಣನ ಮಕ್ಕಳ ಇವರು ಅಂತ ಹೇಳಿ. ಹೌದು, ನಮ್ಮ ಅಣ್ಣನ ಮಕ್ಕಳೇ. ಇನ್ನೂ ಜಾಸ್ತಿ ಇದೆಲ್ಲ ಶೇರ್ ಮಾಡುವಂಥದ್ದು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಿ. ಹಬ್ಬದ ದಿನ ಬೇರೆ ಯಾವುದೂ ಮಾತಾಡೋದು ಬೇಡ ಅಂತ ನಾನು ಮಾತಾಡೋಕ್ಕೆ ಇಷ್ಟಪಡ್ತಾ ಇಲ್ಲ ಅಷ್ಟೇ. ಬಟ್ ಮನೆ ಒಂಥರ ತುಂಬ್ದಂಗಿತ್ತು ನನಗೆ. ನನ್ನ ಮುದ್ದು ಮಗಳು ಚಿಕ್ಕವಳಿದ್ದಾಗ ಹೀಗೆ ಇದ್ಲೇನೋ ಅನ್ನೋ ಥರನೇ ಫೀಲ್ ಆಗ್ತಿತ್ತು. ಎಷ್ಟು ಬೇಗ ಹೆಣ್ಮಕ್ಳು ಬೆಳೆದು ಬೆಳೆದ್ಬಿಟ್ಟು ಪಾಪ ಅಂತ ಅನ್ಸೋದಕ್ಕೆ ಶುರು ಆಗಿತ್ತು ನನಗೆ. ನಮ್ಮ ಅಣ್ಣನ ಮಗಳು ನೋಡಿ ನನಗೆ ಅನಿಸ್ತಾ ಇದ್ದಿತ್ತು, ನನ್ನ ಮಗಳು ಸೇಮ್ ಡಿಟ್ಟೋ ಹಬ್ಬದ ಟೈಮಲ್ಲಿ ಈ ಥರ ಚಿಕ್ಕವಳಿದ್ದಾಗ ಸೇಮ್ ಹೀಗೆ ಆಟ ಆಡ್ತಾ ಇದ್ದಿದ್ದದು. ಅದನ್ನು ನನ್ನ ಮಗಳನ್ನ ಇಟ್ಕೊಂಡು ನಾನು ಯಾವ ಕೆಲಸನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಹಿಂದಿಂದನೇ ಸುತ್ತೋದಿರ್ಬೋದು ಅಥವಾ ಆ ಮುದ್ದು ಮಾತು, ಅದರಲ್ಲಂತೂ ಈ ಮಕ್ಕಳು ಚಿಕ್ಕವರಿದ್ದಾಗ ಅವ್ರು ಮಾತಾಡೋ ಒಂದೊಂದು ಮಾತು ಎಷ್ಟು ಖುಷಿ ಕೊಡುತ್ತೆ. ಪ್ರತಿಯೊಂದು ಮಾತುಗಳು ಯಾವ ರೀತಿಯಾಗಿರುತ್ತೆ ಅಂದರೆ, ಅವಾಗ ಅವ್ರು ಏನೇ ಅಂದರು ಏನೇ ಮಾಡಿದ್ರು ಕೋಪ ಮಾಡಿಕೊಂಡ್ರು ನಮಗೆ ಕೋಪನೇ ಬರೋದಿಲ್ಲ. ಅವ್ರು ಎಷ್ಟೇ ಹಠ ಮಾಡಿದ್ರು ನಮಗೆ ಬೇಜಾರಾಗೋದಿಲ್ಲ. ಬಟ್ ಮಕ್ಕಳು ಬೆಳೀತಾ ಬೆಳೀತಾ ಈಗ ಆ ರೀತಿ ಏನಾದರೂ ಅವರು ಕೋಪ ಮಾಡಿಕೊಂಡ್ರೆ, ಹಠ ಮಾಡಿಕೊಂಡ್ರೆ ನಮಗೆ ಕೋಪ ಬರೋದಕ್ಕೆ ಶುರು ಆಗುತ್ತೆ. ನನಗೊಂಥರ ಫೀಲ್ ಅನಿಸ್ತಾಯಿತ್ತು. ನನಗೂ ನಮ್ಮ ಮನೆಯವ್ರಿಗಂತೂ ಜಾಸ್ತಿ ನನ್ನ ಮಗಳ ಹತ್ರ ನಾವು ಟೈಮ್ ಕಳೆದಿದ್ದು ಅಂತ ಅನ್ಬೋದು. ಯಾಕಂದರೆ ನಮ್ಮ ಚಿಟ್ಟು ಹುಟ್ಟೋಷ್ಟ್ರಲ್ಲಿ ಸ್ವಲ್ಪ ಫ್ಯಾಮಿಲೀಲಿ ಏನೇನೆಲ್ಲ ಆಗೋಯಿತು. ಹಾಗಾಗಿ ಅಷ್ಟು ನಮಗೆ ಆ ಫೀಲ್, ಆ ಒಂದು ಮಗುವಿನ ಫೀಲ್ ಏನಿತ್ತು ಅಷ್ಟು ನಾನು ನನ್ನ ಮಗನಲ್ಲಿ ಅನುಭವಿಸ್ಲಿಲ್ಲ. ಜೊತೆಗೆ ಅವನು ಸ್ವಲ್ಪ ಬೇಗ ಹುಟ್ಟಿದ್ರಿಂದ ಹೆಲ್ತ್ ಪ್ರಾಬ್ಲಮ್ ಎಲ್ಲ ಜಾಸ್ತಿ ಇದ್ದಿದ್ದರಿಂದ ಒಂಥರ ನನಗೆ ನನ್ನ ಮಗಳ ಜೊತೆ ಕಳೆದಿದ್ದ ದಿನಗಳು ನೆನಪಿದೆ. ಚಿಕ್ಕದ್ರಲ್ಲಿ ನನ್ನ ಮಗನ ಜೊತೆ ನಾನು ಅಷ್ಟಾಗಿ ಅವನು ಆ ಮುದ್ದುತನ ಮುಗ್ಧತೆ ನನಗೆ ನೆನಪೇ ಇಲ್ಲ ಅನ್ನೋ ಥರ ಆಗೋಗ್ಬಿಟ್ಟಿದೆ. ಈಗ ನನಗೆ ನಮ್ಮ ಅಣ್ಣನ ಮಗಳು ನೋಡ್ತಿದ್ರೆ ನನಗೂ ನಮ್ಮ ಮನೆಯವ್ರಿಗೂ ಅದೇ ಅನಿಸುತ್ತೆ, ನನ್ನ ಮಗಳೂ ಚಿಕ್ಕವಳಿದ್ದಾಗ ಇದೇ ಇದೇ ಥರ ಅಲ್ವಾ ಇದ್ದಿದ್ದು ಅಂತ. ಅದರಲ್ಲಂತೂ ಎಷ್ಟು ಮುದ್ದು ಮುದ್ದಾಗಿ ಅವಳು ಕರೀತಾಳೆ ನಮ್ಮ ಮನೆಯವ್ರನ್ನ ಅಂದರೆ, ನಮ್ಮ ಮನೆಯವ್ರಿಗಂತೂ ಈಗ ಡೈಲಿ ಅವಳನ್ನು ನೋಡೋವಂಥದ್ದು, ಫೋಟೋ ನೋಡೋವಂಥದ್ದು, ವೀಡಿಯೋ ಅವಳದು ವೀಡಿಯೋದಲ್ಲಿ ಕೆಲವೊಂದು ನಾನು ಅವ್ರ ಮಾವನ ಜೊತೆ ಅವಳು ಮಾತಾಡಿದ್ದೆಲ್ಲನೂ ಕೂಡ ವೀಡಿಯೋ ಮಾಡಿದ್ದೀನಿ, ಅದನ್ನು ಶೇರ್ ಮಾಡಿಲ್ಲ ಅಷ್ಟೇ. ಅದೆಲ್ಲ ಅವ್ರು ನೋಡ್ತಾ ಇರ್ತಾರೆ. ಏಕೆ ಅಂದರೆ ಅವಳು ಹಬ್ಬದ ದಿನ ಒಂದು ಸ್ವಲ್ಪ ತುಂಬ ತಲೆನೋವು ಬಂದುಬಿಟ್ಟಿತ್ತು, ನಾನು ಮಲಗಿಬಿಟ್ಟಿದ್ದೆ. ಆವತ್ತಿನ ದಿನ ತಲೆ ಬಾಚಿಸ್ಕೊಳ್ಳೋದಕ್ಕೆ ಅವ್ರ ಮಾವನ ಹತ್ರ ಹೋಗಿದ್ಲು. ಮಾವ ನಿಮಗೆ ತಲೆ ಬಾಚೋಕೆ ಬರುತ್ತೆ ಬಾಚಿ ಅಂತ. ಇಲ್ಲ ನಿಮ್ಮ ಅತ್ತೆ ಹತ್ರ ಬಾಚ್ಕೊ ಬಾಚಿಸ್ಕೊ ಅಂತ ಹೇಳಿದರೆ ಅವರು ಇಲ್ಲ ಇಲ್ಲ ನನಗೆ ನೀವೇ ಬಾಚಬೇಕು ಅಂತ ಹೇಳಿ ನಮ್ಮ ಮನೆಯವ್ರ ಹತ್ರ ಅವಳು ತಲೆ ಬಾಚಿಸ್ಕೊಂಡಿದ್ದಿರ್ಬೋದು. ಇದೆಲ್ಲ ಸೇಮ್ ನಮ್ಮ ಚೈತುನು ಹೀಗೆ ಮಾಡ್ತಾಯಿದ್ದಿದ್ದಂಥದ್ದು. ಅಂದರೆ ನಮ್ಮ ಮನೆಯವ್ರಿಗೆ ಚಿಕ್ಕ ಮಕ್ಕಳು ಬೇಗ ಹೊಂದ್ಕೊಂಡ್ಬಿಡ್ತಾರೆ. ಅವರು ಅಷ್ಟೇ ಚಿಕ್ಕ ಮಕ್ಳ ಹತ್ರ ತುಂಬ ಮಕ್ಳ ಥರ ಸ್ವಭಾವ ತೋರಿಸ್ಬಿಡ್ತಾರೆ. ಹಾಗಾಗಿ ಒಂದು ಸ್ವಲ್ಪ ಮಕ್ಕಳಂದರೆ ಅವ್ರಿಗೆ ಜಾಸ್ತಿ ಪ್ರೀತಿ. ಬಟ್ ನನಗೆ ಈಗ ಅದೇ ಫೀಲ್ ಆಗ್ತಿತ್ತು, ನನ್ನ ಮಕ್ಕಳು ಈ ಥರ ಇದ್ದಾಗ ಹೇಗಿತ್ತು ನಮ್ಮ ದಿನ ಅನ್ನೋದೆಲ್ಲ ನನಗೆ ಈಗ ಮತ್ತೆ ನೆನಪಾಗ್ತಾಯಿತ್ತು. ಜೊತೆಗೆ ಈಗ ಒಂದು ಮೂರು ವರ್ಷ ನಾಲ್ಕು ವರ್ಷದಿಂದ ನಾನು ಗೌರಿ ಗಣೇಶ ಹಬ್ಬದ ದಿನ ಹಬ್ಬನೇ ಮಾಡ್ತಾಯಿರಲಿಲ್ಲ, ಅಮ್ಮ ಮನೆಗೆ ಹೋಗ್ಬಿಡ್ತಾಯಿದ್ದೆ. ಹಬ್ಬ ಎಲ್ಲ ಮುಗ್ದಿದ ನಂತರ ನೆಕ್ಸ್ಟ್ ಯಾವಾಗಲಾದರೂ ಹಬ್ಬ ಮಾಡ್ತಾಯಿದ್ದಿದ್ದಂಥದ್ದಿತ್ತು. ಬಟ್ ಈ ವರ್ಷ ನನಗೆ ಅಮ್ಮ ಸ್ವಲ್ಪ ಯಾವುದೋ ವಿಚಾರದಲ್ಲಿ ಬೇಜಾರು ಮಾಡ್ಕೊಂಡಿದ್ರು. ಮತ್ತು ಇನ್ನೊಂದೊಂದು ಅಂಗಡೀಲಿ ಹುಡುಗರೆಲ್ಲ ಇರಲಿಲ್ಲ. ಮತ್ತು ನಾನು ಮನೆಗೆ ಹೋದರೂ ಅಮ್ಮ ಅಂಗಡಿ ಹತ್ರ ಹೋಗ್ತಾರೋ ಏನೋ ಅಂತ ಅಂದ್ಕೊಂಡು ಬೇಡ ಬಿಡು, ಹಬ್ಬದ ದಿನವೇ ಹಬ್ಬ ಮಾಡಿಬಿಡೋಣ, ಯಾವತ್ತಿದ್ರೂ ಹಬ್ಬದ ದಿನ ಹಬ್ಬ ಮಾಡಿದ್ರೇ ಒಂದು ಕಳೆ. ಇವಾಗ ಏನು ನೋಡಿ ಕಾಣಿಸ್ತಾ ಇದೆ ಈ ಒಂದು ಹಬ್ಬದ ಸಂಭ್ರಮ ಕಳೆ, ಇದು ಹಬ್ಬ ಮುಗಿದ್ಮೇಲೆ ಆ ಫೀಲ್ ಕೊಡೋದೇ ಇಲ್ಲ. ಅಕ್ಕಪಕ್ಕ ಎಲ್ಲ ಹಬ್ಬ ಮಾಡಬೇಕಾದ್ರೆ ಅಥವಾ ನಮ್ಮ ಏರಿಯಾದಲ್ಲಿ ಗಣೇಶನ ಕೂರಿಸಿ ಆ ಮೈಕ್ ಸೌಂಡು ಆ ಇದು ಎಲ್ಲ ಇರಬೇಕಾದ್ರೆ ನಾವು ಹಬ್ಬ ಮಾಡಿದ್ರೆ ಆ ಒಂದು ಹಬ್ಬದ ಕಳೆ ದುಪ್ಪಟ್ಟು ಅನ್ನೋ ಥರ ಇರುತ್ತಲ್ವ. ಹಾಗಾಗಿ ಈ ವರ್ಷ ನಾನು ಹಬ್ಬದ ದಿನವೇ ಹಬ್ಬ ಮಾಡಿದಂಥದ್ದು.
ಫೈನಲಿ ಪೂಜೆ ಎಲ್ಲ ಮುಗೀತು, ತುಂಬ ಚೆನ್ನಾಗಾಯಿತು. ಲಾಡು ಅಂತೂ ತುಂಬ ಚೆನ್ನಾಗಿತ್ತು. ಈಗ ಮಕ್ಕಳೆಲ್ಲ ಕಾಯ್ತಾ ಇದ್ದಾರೆ. ಹ್ಞೂ ಹ್ಞೂ ಬಿಡಪ್ಪ. ಮಕ್ಕಳೆಲ್ಲ ಇವಾಗ ಫಸ್ಟು ತಿಂಡಿ ತಿನ್ನಕ್ಕೆ ಕಾಯ್ತಾ ಇದ್ದಾರೆ.
ಏನ್ ತಿಂಡಿ?
ಪುಳಿಯೋಗರೆ.
ನಂಗೆ ತಿಂಡಿ ಬೇರೆ ಬೇಡ.
ಪುಳಿಯೋಗರೆ ತಿನ್ಬೇಕು.
ನಂಗೆ ಬೇಡ.
ಪೂಜೆ ಎಲ್ಲ ತುಂಬ ಚೆನ್ನಾಗಿ ಆಯಿತು. ಆನಂತರ ನಮ್ಮ ಮುದ್ದು ಕ್ಯೂಟ್ ಚೆರಿ ಅಂತ ಹೇಳಿ ಪೆಟ್ ನೇಮ್ ಇರೋವಂಥದ್ದು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ. ಅವಳಿಗಂತೂ ಈ ಒಂದು ಹಾಡು ಯಾವುದೋ ಬರುತ್ತೆ ನನಗೆ, ರಕ್ಕಮ್ಮ ರಕ್ಕಮ್ಮನ ರೊಕ್ಕಮ್ಮನ ನನಗೆ ಬಾಯಿಗೆ ಬರ್ತಲ್ಲ, ಸಾರಿ. ಎರಡು ಹಾಡು ಅವಳಿಗೆ ಬಹಳ ಇಷ್ಟ. ಒಂದು ಇನ್ನೊಂದು ಯಾವುದೋ ಹೇಳ್ತಾಳೆ, ನನಗೆ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್ ಯಾವುದೋ ಎರಡು ಹಾಡಂತೂ ತುಂಬ ಮುದ್ದು ಮುದ್ದಾಗಿ ಕೇಳುತ್ತೆ. ಅದೊಂದು ರಕ್ಕಮ್ಮ ಒಂದು ಗೊತ್ತು, ಮತ್ತು ಇನ್ನೊಂದು ಯಾವುದೋ ಪುಷ್ಪಾವತಿ, ಸಾರಿ ಪುಷ್ಪಾವತಿ ಹಾಡು. ಈ ಎರಡು ಹಾಡನ್ನು ಅವ್ರ ಮಾವಂಗೆ ಹೇಳಿ ಹೇಳಿ ಟಿ ವಿಲಿ ಅದನ್ನ ಎಷ್ಟು ಸರಿ ಹಾಕ್ಸಿದಾಳು ಹಬ್ಬದ ದಿನ ಗೊತ್ತಿಲ್ಲ. ಅದನ್ನು ಹಾಕಿದ್ರೇ ಅವಳು ತಿಂಡಿ ತಿಂತಾ ಇದ್ದಿದ್ದು ಡ್ಯಾನ್ಸ್ ಮಾಡಿಕೊಂಡು. ಇವತ್ತು ತಿಂಡಿ ಬಂದು ಪುಳಿಯೋಗರೆ ಮಾಡಿದ್ದು. ಆಲ್ಮೋಸ್ಟ್ ಅಲ್ಲಿ ಹಬ್ಬದಲ್ಲಿ ನಾನು ಯಾವಾಗಲೂ ಪುಳಿಯೋಗರೆನೇ ಮಾಡುವಂಥದ್ದು. ಏಕೆಂದರೆ ಏನೋ ಅದು ಅಂದರೆ ದುರದೃಷ್ಟದ ಅಥವಾ ಏನೋ ಹೇಳ್ತಾರೆ ಪುಳಿಯೋಗರೆ ತಿನ್ನಬೇಕು ಹಬ್ಬಗಳಲ್ಲಿ ಒಂದು ತುತ್ತಾದ್ರೂ ಅಂತ. ಹಾಗಾಗಿ ಆದಷ್ಟು ನಾನು ಅಂದರೆ ದರಿದ್ರ ಲಕ್ಷ್ಮಿ ಏನಾದರೂ ಇದ್ದರೆ ಅವ್ರನ್ನ ಹೊರಗಡೆ ಹೋಗ್ತಾರೆ ಅಂತನ ಏನೋ ಹೇಳ್ತಾರೆ, ಅದ್ರ ಬಗ್ಗೆ ಅಷ್ಟಾಗಿ ಕ್ಲಾರಿಟಿ ಇಲ್ಲ. ಇವಾಗ ತಿಂಡಿ ಎಲ್ಲ ತಿಂದು ನಾವು ಕೂಡ ಅಮ್ಮ ಮನೆಗೆ ಹೊರಡಬೇಕಾಗಿತ್ತು, ಯಾಕಂದರೆ ಅಮ್ಮ ಮನೇಲೂ ಕೂಡ ಪೂಜೆ ಇತ್ತು.
ಅಜ್ಜಿ ಅಜ್ಜಿ ಮನೇಲೆ ಇರ್ಬೇಕೀಗ, ನಿಮ್ಮ ಅಜ್ಜಿ ಮನೇಲಿ ಇರೋ ನೀನು. ಬಾಯ್
ಅಲ್ಲ, ನಾಯಿ ನೋಡಲ್ಲ, ನಾಯಿ ಎಲ್ಲಿ? ಹೌದು, ನನ್ನ ಹೋಗಿದ್ದ ಮೇಲ್ಗಡೆ ಬರ್ರ ಅಂತ ಹೊಡ್ಕೊಂಡ್ಬಿಟ್ಟು ಬೈ ಅಂತ ಹೋಗುತ್ತೆ.
ಬಾಯ್. ಅವಳ ಅಜ್ಜಿ ಮನೇಲಿ ಇರಲ್ವಂತೆ, ಅವ್ರ ಮಾವನ ಮನೇಲಿ ಇರ್ತಾಳಂತೆ. ಅಮ್ಮ ಅಜ್ಜಿ ಬೇಕಾ ಮಾವ ಬೇಕಾ ಕೇಳು. ಅಲ್ಲ ಮಾವ, ಕೇಬಲ್ ಮಾವ.
ಅಮ್ಮ ಮನೆಗೆ ನಾವು ಬರೋಷ್ಟರಲ್ಲಿ ಅಮ್ಮ ಆಲ್ರೆಡಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ರು, ತಂಬಿಟ್ಟೆಲ್ಲ ಮಾಡಿ. ಅಂದರೆ ನಾವು ನಾಗರ ಪಂಚಮಿಯಲ್ಲಿ ತೆನೆ ಹರಿಯೋದು, ಅಮ್ಮ ಬಂದು ಗೌರಿ ಗಣೇಶ ಹಬ್ಬದಲ್ಲಿ, ಇದು ಅವ್ರ ಅತ್ತೆ ಮಾಡ್ತಾ ಇರುವಂಥದ್ದು ಗೌರಿ ಗಣೇಶ ಹಬ್ಬದಲ್ಲಿ. ಆಲ್ಮೋಸ್ಟ್ ಅಲ್ಲಿ ಎಷ್ಟೋ ಜನ ಗೌರಿ ಗಣೇಶ ಹಬ್ಬದಲ್ಲೇ ಹುತ್ತಕ್ಕೆ ಹಾಲು ಹಾಕುವಂಥದ್ದು ಇರುತ್ತೆ. ಕೆಲವೊಬ್ಬರು ಮಾತ್ರ ಪಂಚಮಿ ಹಬ್ಬದಲ್ಲಿ ಮಾಡೋದು. ನಮ್ಮ ಅತ್ತೆ ಎಲ್ಲ ಷಷ್ಠಿಯಲ್ಲೇನೋ ಮಾಡ್ತಾರೆ. ನಮ್ಮ ಊರ ಕಡೆ ಜಾತ್ರೆ ನಡೆಯುತ್ತೆ, ಜಾತ್ರೆ ಎಲ್ಲ ಆಗಿ ಎಷ್ಟೋ ದಿನಕ್ಕೆ ಷಷ್ಠಿ ಅಂತ ಹೇಳಿ ಬರುತ್ತೆ. ಆ ಷಷ್ಠಿ ನೋಡಿಕೊಂಡು ಅಲ್ಲಿ ಮಾಡುವಂಥದ್ದಿರುತ್ತೆ. ಬಟ್ ನನಗೆ ಅದೆಲ್ಲ ಷಷ್ಠಿ ಎಲ್ಲ ಊರಲ್ಲಿ ಯಾರು ಹೇಳ್ತಾರೆ ಅಥವಾ ಜಾತ್ರೆ ಯಾವಾಗ ನಡೆಯುತ್ತೆ ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ ಅನ್ನೋದಕ್ಕೆ ನಾವು ಪಂಚಮಿ ಹಬ್ಬದಲ್ಲೇ ಹಾಲು ಹಾಕುವಂಥದ್ದನ್ನು ನಾನು ಮಾಡ್ಕೊಂಬಂದಿದ್ದು. ಈ ಸರಿ ತುಂಬ ಜನ ಅನ್ನಂಗೇನಿರಲಿಲ್ಲ, ಎಲ್ಲ ಸರಿ ಬಂದರೆ ಇಲ್ಲಿ ಸಖತ್ತು ಜನ ಇರ್ತಾರೆ. ಈ ವರ್ಷ ಅಂದರೆ ನಾನು ಸ್ವಲ್ಪ ಲೇಟಾಗಿ ಬಂದ್ವಿ ಅಂತ ಅಂದ್ಕೊಳ್ತೀನಿ. ಇಲ್ಲೆಲ್ಲ ಸ್ವಲ್ಪ ಗಂಧದ ಕಡ್ಡಿ ಎಲ್ಲ ಹೆವಿ ಹಚ್ಚಿರ್ತಾರಲ್ಲ, ಮಕ್ಳಿಗೆ ಸ್ವಲ್ಪ ಹಿಂಸೆ ಆಗ್ತಿತ್ತು, ಆ ಕಡೆ ಈ ಕಡೆ ಓಡಾಡ್ಕೊಂಡು ಇದು ಮಾಡ್ತಿದ್ರು. ನಂತರ ಅಮ್ಮ ಎಲ್ಲನೂ ಇಟ್ಟು ಪೂಜೆ ಮಾಡಿ ಆಮೇಲೆ ನಮ್ಮ ಮಕ್ಕಳು ಮತ್ತು ನಮ್ಮ ಅಣ್ಣನ ಮಕ್ಕಳು ಎಲ್ಲರೂ ಸೇರಿಕೊಂಡು ಹುತ್ತಕ್ಕೆಲ್ಲ ಹಾಲು ಹಾಕಿ ಆಮೇಲೆ ಇಲ್ಲಿ ಗಣೇಶನೂ ಕೂಡ ಕೂರಿಸಿರ್ತಾರೆ. ಇಲ್ಲೇ ಅಮ್ಮ ಬಂದು ಯಾವಾಗಲೂ ಅಷ್ಟೇ ಪ್ರತಿ ವರ್ಷ ಇಲ್ಲಿ ಬಂದು ಪೂಜೆ ಮಾಡಿ ಆನಂತರ ಇಲ್ಲಿಟ್ಟಿರೋ ಗಣೇಶನಿಗೆಲ್ಲ ನಮಸ್ಕಾರ ಮಾಡಿ. ಇದು ಕೂಡ ಗಣೇಶನ ದೇವಸ್ಥಾನನೇ. ಇದು ಒಂದು ಇಸ್ರೋ ಲೇಔಟಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಇರುವಂತಹ ಒಂದು ಗಣೇಶನ ದೇವಸ್ಥಾನ. ಇಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಈ ಒಂದು ಗಣೇಶ ಹಬ್ಬ. ಜೊತೆಗೆ ಪ್ರಸಾದನೂ ಅಷ್ಟೇ, ಎಷ್ಟು ಜನ ಇರ್ತಾರೋ ಅಷ್ಟು ಜನಕ್ಕೂ ಕೊಡ್ತಾನೇ ಇರ್ತಾರೆ. ಅದೆಷ್ಟು ಮಾಡಿಸ್ತಾರೋ ಗೊತ್ತಿಲ್ಲ. ಅಮ್ಮ ಯಾವಾಗಲೂ ಕೂಡ ಉಪವಾಸ ಇದ್ದು ಈ ದೇವಸ್ಥಾನದಲ್ಲೇ ಬಂದು ಪ್ರಸಾದ ತಿನ್ನುವಂಥದ್ದು.
ಸುಮ್ಮನೆ ನಿಲ್ಬೇಕು. ಇಲ್ಲಿ ನೋಡಿ ಸರಿ, ನೀನು ಫೋಟೋ ತೆಗ್ಸೋಷ್ಟ್ರಲ್ಲಿ ನಾನು ಸುಸ್ತಾಗಿ ಹೋಗ್ತೀನಿ. ನೀನು ಸ್ಟ್ರೈಟಾಗಿ ನಿಲ್ಲು ಪಾಪ, ಅವಳನ್ನ ಬಿಡು. ನೀನು ಸ್ಟ್ರೈಟಾಗಿ ನಿಲ್ಲ. ಹ್ಞೂ
ಇಲ್ಲಿ ಚರಿ, ಇಲ್ಲಿ ನೋಡು ಚರಿ. ಸ್ಮೈಲ್ ಪ್ಲೀಸ್ ಎಲ್ಲರೂ. ಪಾರ್ಥ ಸ್ಮೈಲ್. ಈ ಅಲ್ಲಿ ಬಿಡು. ಸರಿ ಆಯ್ತು ಇರು. ಇಲ್ಲಿ ನೋಡು ಚರಿ, ಇಲ್ಲಿ ನೋಡು ಮಗಳು, ನನ್ ನೋಡು.
ಅಲ್ಲಿ ನೋಡು, ಅಲ್ಲಿ ನೋಡು.
ಹಂಗೆ ಇಟ್ಕೊ ಚಿನ್, ಅವಳನ್ನ ಇಟ್ಕೊ ಮೇಲೆ. ಹಾಂ, ಇಲ್ಲಿ ಚರಿ, ಸುಮ್ ನಿಲ್ಲು.
ಸುಮ್ಮನೆ ಹಿಂಗೆ ಇಟ್ಕೊಂಡು ನಿಂತ್ಕೋಬೇಕು. ಇಲ್ಲಿ ವಸಂತಜಿ ಮನೆಗೆ ಇವಾಗಲೇ ಜೂಟ್.
ಇಲ್ಲಿ ನೋಡು ಪಾ, ಎಷ್ಟು ಚೆನ್ನಾಗಿ ಎಂತೆಂಥ ಸ್ಮೈಲ್ ಕೊಡ್ತಾರಪ್ಪ ಎಲ್ಲರೂ.
ಸುಮ್ಮನೆ ನಿಲ್ಬೇಕು ಚರಿಮಾ.
ಗಣೇಶನ್ ಬಿಡ್ರು, ಗಣೇಶನೇ ಕಾಣಿಸ್ತಾ ಇಲ್ವಲ್ರು ರೀ. ಸೋನು ಸೋನಿ ಯಾಕೆ ಬರ್ತಾ ಇದೆ ಸಾರಿ ಜಾನು. ಫೈನಲಿ ನಾವೆಲ್ಲ ರೆಡಿ ಆಗಿದ್ದಾಯ್ತು. ಇವಾಗ ಸಂಜೆ ಪೂಜೆ ಮಾಡಿಬಿಟ್ಟು ಇನ್ನೇನು ನಮ್ಮ ಗಣೇಶನ ಬಿಡೋ ಅಂಥದ್ದಷ್ಟೇ.
ಇವಾಗ
ಫೋನ್ ರಿಂಗ್ ಆಗ್ತಿದೆ ನೋಡ್ಕೊಂಡು ಯಾರ್ದು
ಚಾಕ್ಲೇಟ್ ಇಲ್ಲ ನಿಂಗೆ. ಇದೆ.
ಫೋನ್ ರಿಂಗ್ ಆಗ್ತಿರೋದು ಒಬ್ರು ನೋಡೋ ಜ್ಞಾನ ಇಲ್ಲ ಚಿಕ್ಕದು.
ಚಾಕ್ಲೇಟೇ ಇಲ್ಲ ನಮ್ಮ ಮನೇಲಿ.
ಹಾ ಬರ್ತಾನೆ ಪಾರ್ಥನ ನಿಂತ್ಕೊ.
ಕಡ್ಡಿ ಕೊಡು ಪಾರ್ಥ.
ನೋಡು ಪಾರ್ಥ ಓಡು.
ಹಾ ನೀನ್ ಬೊಟ್ಟು ಎತ್ತಿಸ್ಕೊ.
ಪಾರ್ಥ ಪಾರ್ಥ ಅಂತ ಪಾರ್ಥ ಈಗ ಮನೆಗೆ ಹೋಯ್ತಾನಲ್ಲ, ನೀನು ಒಬ್ಳೇ ಇರ್ತೀಯಲ್ಲ, ಹೆಂಗ್ ಮಾಡೋದು ಮತ್ತೆ? ನೀನು ಹೋಗಂಗ ತಗೋ ತಗೋ ಬಿಟ್ಟಿದ್ಕೋ.
ಅತ್ತೆ, ಇದ್ರ ಮೇಲೆ ಒಂದು ಚಕ್ಲಿ ಇತ್ತಲ್ಲ, ಗಣೇಶ ಬಂದು ತಿನ್ಕೊಂಡು ಹೋಗಿದ್ದಾರೆ ಒಂದ್ ಚಕ್ಲಿ.
ಸಾಕು ಬಿಡು ಬಾಪು ಬಾಪು ಸಾಕು ಸಾಕು.
ಮಾವ ಮಾವ, ಇದ್ರ ಮೇಲೆ ಒಂದ್ ಚಕ್ಲಿ ಇತ್ತು ತಾನೆ?
ಎಲ್ಲೋಯ್ತು?
ಮಾನ ಆಗೋಗಿದೆ.
ಯಾರೋ ನೀವಿಬ್ರಲ್ಲ, ಈ ಇಬ್ರು ಗಣೇಶ ಎಲ್ಲ ಯಾರೋ.
ಗಣೇಶ ಬ- ಇಲ್ಲ ಇಲ್ಲ, ಗಣೇಶ ಗಣೇಶ ಬಂದು ತಿನ್ಕೊಂಡು ಹೋಯ್ತು. ಗಣೇಶ ಬಂದು ತಿನ್ಕೊಂಡು ಹೋಯ್ತು ಒಂದ್ ಚಕ್ಲಿ.
ಹಾ ಕರ್ಪೂರ ಹಚ್ಚು.
ಇವತ್ತಂತೂ ಹಬ್ಬ ಎಷ್ಟು ಬೇಗ ಮುಗ್ದೋಯ್ತು ಗೊತ್ತೇ ಆಗಿಲ್ಲ. ಯಾಕೆಂದರೆ ಅಮ್ಮ ಮನೆ ಮತ್ತು ನಮ್ಮ ಮನೆ ಮತ್ತು ಅಮ್ಮ ಮನೆ ಅಂತ ಬರೀ ಓಡಾಡೋದೇ ಆಯಿತು. ಜೊತೆಗೆ ಹಬ್ಬದ ಅಡುಗೆನೂ ಕೂಡ ಎಲ್ಲ ಅಮ್ಮ ಮನೇಲೇ ಮಾಡಿದ್ದಂಥದ್ದು. ಗೌರಿ ಹಬ್ಬದಲ್ಲಿ ಅಮ್ಮನೇ ಹಿಂದಿನ ದಿನ ಒಬ್ಬಟ್ಟು ಜೊತೆಗೆ ಪಲ್ಯ ಎಲ್ಲ ಅದೇ ಮಾಡಿದರು. ರಾತ್ರಿಯೂ ಕೂಡ ಎಲ್ಲ ಸ್ವಲ್ಪ ಊಟ ಮಾಡಿದ್ವಿ ಅಷ್ಟೇ. ಅಮ್ಮ ಹಂಗೆ ಮತ್ತೆ ಬೆಳಗ್ಗೆ ಅವರೇ ಅಡುಗೆ ಮಾಡಿದರು. ಮಧ್ಯಾಹ್ನಕ್ಕೆಲ್ಲ ಊಟ ಎಲ್ಲೇ ಮಾಡ್ಕೊಂಡು ಹೋಗೋರಂತೆ ಅಂತ. ನಾವು ಬೇರೆ ದೇವಸ್ಥಾನದಲ್ಲೆಲ್ಲ ಪ್ರಸಾದ ತಿಂದಿದ್ರಿಂದ ಮಧ್ಯಾಹ್ನ ನಮಗೆ ಊಟ ಮಾಡಬೇಕು ಅಂತಲೇ ಅನ್ನಿಸ್ಲಿಲ್ಲ.
ಇದು ತಗೋ. ಇದು ಅಮ್ಮ ಇದು ಬರ್ತೀನಿ ತುಪ್ಪದ
ಎಲ್ಲ ಬಿದ್ದೋಯ್ತು.
ಆಯ್ತು, ಈಗ ನಿನ್ ಗಂಟೆ ಹೊಡ್ ಸುಮ್ಮನೆ.
ಬಿಡೋ, ಸುಮ್ಮನೆ ಇರೋ.
ಬಾರ.
ಹ್ಞೂ, ಚೆನ್ನಾಗಿದೆ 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 ಸರ.
ಓ, ಚಿಂಟು ಸರ್ ಹಾಕೊಂಡ್ಬಿಟ್ಟವನೆ.
ಸರ ಸರ ಚಿಂಟು.
ಚಿಂಟುದದು.
ಹಾ.
ಚಿಂಟು
ರಾಖಿ ಅಂತ.
ಚಿಂಟು ಕೊಟ್ಟು.
ನೀನ್ ನೀನ್ ಕಣ್ಮುಚ್ಕೊ, ನೀನು ಕಣ್ಮುಚ್ಕೊ,
ಸುಮ್ಮನೆ ಇರೋ, ಹೊಡಿಬೇಡ. ನಮಸ್ಕಾರ ಮಾಡಲಿ.
ನಮಸ್ಕಾರ ಮಾಡೋಣ ಬಾರ. ಒಂದು ಯು ಪಿ ಮುರಿದೋಗಿದೆ.
ಫೈನಲಿ ಸಂಜೆ ಪೂಜೆನೂ ಕೂಡ ಮುಗೀತು. ಆನಂತರ ಅರ್ಶಿನ ಕುಂಕುಮ ಕರೆದಿದ್ವಿ. ನಿಮ್ಗೆ ಗೊತ್ತು ಇವ್ರು ಯಾರು ಅಂತ, ನಮ್ಮ ಪಕ್ಕದ ಮನೆ ಆಂಟಿಯವರು. ಅವ್ರ ಮನೇಲೂ ಕೂಡ ಗಣೇಶನ ಕೂರಿಸ್ತಾರೆ. ಬಟ್ ಆಂಟಿ ಮನೇಲಿ ಸರಿ ಎರಡು ಗಣೇಶನ ಕೂರಿಸಿದ್ರು ಸ್ಪೆಷಲ್. ಯಾಕೆ ಅಂತಂದರೆ ಅವರ ಸೊಸೆಗೂ ಕೂಡ ಮಗು ಆಗಿತ್ತು, ಗಂಡು ಮಗು. ಆನಂತರ ಆಂಟಿಯವರ ಹಸ್ಬೆಂಡ್ ಏನಿದ್ದಾರೆ ಅವರ ಅಣ್ಣನ ಮಗಳು ಇದ್ದಾರೆ, ಅವ್ರಿಗೂ ಕೂಡ ಗಂಡು ಮಗು ಆಯಿತು ರೀಸೆಂಟಾಗಿ ಈ ಒನ್ ಮಂತಲ್ಲಿ. ಹಾಗಾಗಿ ಆಂಟಿಯವರು ಈ ಸರಿ ನಮ್ಮ ಮನೆಗೆ ಇಬ್ಬರು ಗಣೇಶ ಬಂದಿದ್ದಾರೆ ಅಂತ ಹೇಳಿ ಎರಡು ಗಣೇಶನ ಕೂರಿಸಿದ್ರು. ನನಗೆ ಅದು ವೀಡಿಯೋ ಮಾಡ್ಕೋಬೇಕಾಗಿತ್ತು, ಆಮೇಲೆ ಅನ್ನಿಸ್ತು ಅಯ್ಯೋ ಆಂಟಿ ಮನೆದು ವೀಡಿಯೋ ಮಾಡಬೇಕಾಗಿತ್ತಲ್ಲ ಅಂತ ಹೇಳಿ. ನಮ್ಮ ಆಂಟಿ ಚೆನ್ನಾಗಿ ಮಾಡ್ತಾರೆ ಗಣೇಶ ಹಬ್ಬನೂ ಕೂಡ. ಈಗೀಗ ಸ್ವಲ್ಪ ಅವ್ರಿಗೂ ಅಷ್ಟು ಮೊದಲು ಮಾಡ್ತಿದ್ದಷ್ಟು ಆಗಲ್ಲ, ಸ್ವಲ್ಪ ಆಂಟಿಗೂ ಕೂಡ ಹುಷಾರಿರಲಿಲ್ಲ, ಹಾಗಾಗಿ ಸಿಂಪಲ್ಲಾಗೆ ಮಾಡಿದರು, ಬಟ್ ಚೆನ್ನಾಗಿ ಮಾಡಿದರು. ಆನಂತರ ಇವ್ರು ನಿಮಗೆ ಗೊತ್ತೇ ಇದೆ, ಗಾಯತ್ರಿ ಅಂತ ಹೇಳಿ ಕೆಳಗಡೆ ಮಗು ಆಡ್ತಿದೆ ನೋಡಿ. ಇವ್ರ ಬರ್ತಡೇಗೂ ಕೂಡ ನಾನು ಹೋಗಿದ್ದೆ. ಇವರು ನಮ್ಮ ಮನೆ ಕೆಳಗಡೆ ಇರೋರೇ. ಈಗ ಆಲ್ಮೋಸ್ಟ್ ನಾನು ಈ ಸರಿ ಅರ್ಶಿನ ಕುಂಕುಮ ಕರೆದವ್ರು ಎಲ್ಲರೂ ಕೂಡ ನಮ್ಮ ನಮ್ಮ ಬಿಲ್ಡಿಂಗಲ್ಲಿ ಅಥವಾ ನಮ್ಮ ಅಕ್ಕಪಕ್ಕದವ್ರನ್ನೇ. ನಾನು ಎಲ್ಲೂ ಹೋಗಿಲ್ಲ, ಯಾಕಂದರೆ ಹೋಗುವಷ್ಟು ಒಂಥರ ಹೇಗೆ ಅಂದರೆ ಟೈಮ್ ಇರಲಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಹೋಗಿ ಕರೆದ್ರೂ ಕೂಡ ಯಾರೂ ಬರೋವಂಥದ್ದು ಇರಲಿಲ್ಲ. ಎಲ್ಲ ಈ ಸರಿ ಗಣೇಶನ ಪ್ರೋಗ್ರಾಮ್ ನಡೀತಾ ಇತ್ತಲ್ವ ನಮ್ಮ ಏರಿಯಾದಲ್ಲಿ, ಎಲ್ಲ ಅದ್ರಲ್ಲಿ ಬ್ಯುಸಿ ಇರ್ತಾರೆ. ಹಾಗಾಗಿ ಈ ಹಬ್ಬದಲ್ಲಿ ಯಾರೂ ಅಷ್ಟಾಗಿ ಬರೋದಿಲ್ಲ, ಕರೆದ್ರೂ ಕೂಡ ಎಲ್ಲ ಪ್ರೋಗ್ರಾಮ್ ನೋಡ್ಕೊಂಡು ಕೂತ್ಕೊಂಡ್ಬಿಟ್ಟಿರ್ತಾರೆ. ಹಾಗಾಗಿ ನಮ್ಮ ಅಕ್ಕಪಕ್ಕನೇ ಕರೆದಿರೋವಂಥದ್ದು. ಇವ್ರು ಯಾರು ಅಂತ ನಿಮಗೆ ಗೊತ್ತೇ ಇದೆ, ನಮ್ಮ ಭಾಗ್ಯಮ್ಮ ಆಂಟಿಯವರು. ಜೊತೆಗೆ ಅವ್ರ ಮಗಳೂ ಕೂಡ ಬಂದಿದ್ದರು ಈ ಸರಿ. ಈ ಒಂದು ಹಬ್ಬಕ್ಕೆ ಮಾತ್ರ ಮಿಸ್ ಇಲ್ದಂಗೆ ಆಂಟಿ ಬರ್ತಾರೆ. ಯಾಕೆ ಅಂತಂದರೆ ಪಕ್ಕದ ಮನೆ ಆಂಟಿ ಮನೆಗೂ ಬರ್ತಾರೆ, ಹಾಗೆ ನಮ್ಮ ಮನೆಗೂ ಬರ್ತಾರೆ, ಎರಡು ಮನೆಗೂ ಬಂದಂಗೆ ಆಗುತ್ತೆ ಅಂತ ಈ ಹಬ್ಬಕ್ಕೆ ಮಾತ್ರ ಮಿಸ್ ಮಾಡದೆ ಬರ್ತಾರೆ. ಅದೇ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅವರು ಬರೋಕ್ಕಾಗಿಲ್ಲ. ಆಂಟಿ ಅಂದರೆ ಲಕ್ಷ್ಮಿಯನ್ನು ಕೂರ್ಸೋದಿಲ್ಲ, ಬಟ್ ಲಕ್ಷ್ಮಿ ಮುಖವಾಡ ಎಲ್ಲ ಇಟ್ಟು ಪೂಜೆ ಮಾಡ್ತಾರೆ. ಅವತ್ತೊಂದು ದಿನ ಅವ್ರಿಗೆ ಹುಷಾರಿರಲಿಲ್ಲ ವರಮಹಾಲಕ್ಷ್ಮಿ ಹಬ್ಬದಲ್ಲೂ ಕೂಡ. ಇಲ್ಲ ಅಂದರೆ ಆಂಟಿ ಬಂದಿರೋರು. ನಮಗೊಂಥರ ಇವರೇ ಒಂದು ದೊಡ್ಡ ಫ್ಯಾಮಿಲಿ ಇದ್ದಂಗೆ. ಈಗ ನೀವೇ ನೋಡ್ತಾ ಇದ್ದೀರಲ್ಲ, ಇದಕ್ಕಿಂತ ಬೇಕಾ ಫ್ಯಾಮಿಲಿ ಸಂಬಂಧ? ನಾನು ಯಾವಾಗಲೂ ಅದೇ ಹೇಳ್ತಿರ್ತೀನಿ, ಯಾರು ಒಳ್ಳೆಯದನ್ನು ಬಯಸ್ತಾರೆ, ಅವ್ರ ಅಕ್ಕಪಕ್ಕದವರಾಗಲಿ ಅಥವಾ ಫ್ರೆಂಡ್ಸ್ ಆಗಲಿ ಯಾರೇ ಆಗಲಿ, ಯಾರು ನಮ್ಗೆ ಒಳ್ಳೇದು ಬಯಸ್ತಾರೆ ಅವರೇ ನಮಗೆ ಫ್ಯಾಮಿಲಿ, ಅವರೇ ನಮಗೆ ಸಂಬಂಧ, ಅವರೇ ನನ್ನ ಮಕ್ಕಳಿಗೆ ಅತ್ತೆನೋ ಮಾವನೋ ಚಿಕ್ಕಪ್ಪ ಚಿಕ್ಕಮ್ಮ ಇವರೇ ಆಗ್ತಾರೆ ಎಲ್ಲರೂ ಕೂಡ. ನಮಗೇನು ರಕ್ತ ಸಂಬಂಧನೇ ಸಂಬಂಧ ಆಗಬೇಕು ಅಥವಾ ಅವರೇ ಬರಬೇಕು ನನ್ನ ಮಕ್ಕಳಿಗೆ ಅನ್ನೋದೆಲ್ಲ ನನ್ನ ತಲೆಗೆ ಹಾಕ್ಕೊಳ್ಳೋದೇ ಇಲ್ಲ. ನಾನು ಕೇಳೋದು ಒಂದೇ, ಯಾರು ಒಳ್ಳೆಯಿಂದ ಒಳ್ಳೆ ಮನಸ್ಸಿಂದ ನನ್ನ ನಮಗೆ ಅಥವಾ ನನ್ನ ಮಕ್ಕಳಿಗೆ ನನ್ನ ಫ್ಯಾಮಿಲಿಗೆ ಹಾರೈಸ್ತಾರೋ ಅವರೇ ನನ್ನ ಫ್ಯಾಮಿಲಿ, ಅವರನ್ನೇ ನಾನು ಜಾಸ್ತಿ ಇಷ್ಟಪಡುವಂಥದ್ದು. ಹಾಗೆ ಅಮ್ಮನೂ ಕೂಡ ಬಂದಾಗಿತ್ತು. ಅಮ್ಮ ಬಂದು ಎಲ್ಲರ ಜೊತೆ ಮಾತಾಡ್ತಾಯಿದ್ರು. ಇವರು ಕೂಡ ಆಂಟಿ ಏನಿದ್ದಾರೆ, ನಮ್ಮ ಪಕ್ಕದ ಮನೆ ಆಂಟಿ ಏನಿದ್ದಾರೆ, ಅಂಕಲ್ ಅವ್ರ ಯಜ್ ಅವ್ರ ಯಜಮಾನ್ರು, ಅವರ ತಂಗಿಯ ಅವರು. ನೋಡಿ ಎಷ್ಟೆಲ್ಲ ನಮಗೆ ಫ್ರೆಂಡ್ಸು ಅಂದರೆ ಫ್ಯಾಮಿಲಿ ಅನ್ನೋದು ಯಾವ್ಯಾವ ರೀತಿಯೆಲ್ಲ ಹಚ್ಕೊಂಡಿದ್ದೀವಿ ಅಂತ. ಆನಂತರ ಇವರು ಭಾಗ್ಯಮ್ಮ ಆಂಟಿಯವರ ಮಗಳು, ಇವರ ಮಗಂದು ತೊಟ್ಲು ಶಾಸ್ತ್ರಕ್ಕೆಲ್ಲ ಹೋಗಿದ್ವಿ. ಇವ್ರಿಗೆ ಇಬ್ಬರು ಮಕ್ಕಳು. ಯಾವಾಗಲೂ ಇಶಿಕಾ ಅಂತ ಹೇಳಿ ಕರೀತಾ ಇರ್ತೀನಿ ನೋಡಿ, ನೋಡಿರ್ತೀರ ಅವ್ರನ್ನೂ ಕೂಡ.
ಏನಮ್ಮ
ಹೀಗೆ ಎಲ್ಲ ಫ್ಯಾಮಿಲಿ ಸೇರಿದ್ವಿ.
ಎತ್ಕೊ ಹೋಗು, ಎತ್ಕೊ ಹೋಗು.
ಏನ
ಸ್ಯಾಂಕ್ಷನ್ ಏನೋ ತಿಂಡಿ ಬೇಕು ಅಂತ ಕೇಳ್ತಾವಳು.
ಏನ್ ಬೇಕು? ಏನ್ ಬೇಕು ಹೇಳು, ನಾ ಕೊಡ್ತೀನಿ. ಏನ್ ಬೇಕು? ಉಳಿಸ್ಕೊಂಬಿಟ್ಟಿಯಲ್ಲ. ಏನ್ ಬೇಕು?
ಏನ್ ಬೇಕು? ಚಕ್ಲಿನಾ?
ಏನೋ ಅವಳು ತೋರ್ಸಿದ್ಲು ಅಲ್ಲಿ.
ಚಟ್ನಿ ಬೇಕಾ?
ಇಲ್ಲಿ ಬಿಸಿ ತಗೋ, ಇಲ್ವಾ ಇಲ್ಲಿದೆ ತಗೋ.
ಅಲ್ಲ, ಅಲ್ಲಿ ತಗೋಗು.
ಹಾ, ಅಲ್ಲಿ ಬಿಸಿ ಬಿಸಿ ಚಕ್ಲಿ ಇದೆ ಅಂತ, ಬಿಸಿ ಬಿಸಿ ಚಕ್ಲಿ ತಂದು.
ಅದೇ ಬೇಕಂತೆ.
ಹ್ಞೂ, ಅಲ್ಲಿದೆ ನೋಡು, ಅಲ್ಲಿದೆ ನೋಡು ಚಕ್ಲಿ ಚಕ್ಲಿ.
ಇಲ್ಲ, ಅವ್ಳಿಗೆ ಇದೇ ಬೇಕಂತೆ ಕೊಡೆ.
ಬಿಸಿ
ಹಾ, ಹೋಗಿ ತಿನ್ನೋಗ, ಆರಾಮಾಗಿ ತಿನ್ನು.
ಅವ್ರು ನಮ್ಗೆ ಕೊಡ್ತಾಳಪ್ಪ ತಿನ್ನಯ್ಯ.
ಬಿಸಿ ಬಿಸಿ ಇದು. ಏ ಅವ್ರು ಬಿಸಿ ಬಿಸಿ ಇಸ್ಕೊಂಬರ್ತಾರೆ.
ಅವ್ರು ನನಗೆ ಕೊಡ್ತಾಳೆ ಬಿಸಿ ಬಿಸಿದು.
ಹ್ಞೂ ತಿನ್ನು. ಬಟ್ಟೆ ನೀನು ಉಸ್ಕೋಬೋದು, ನೀನು.
ಹ್ಮ್.
ಏ ಬಂದು ನಮಸ್ಕಾರ ಮಾಡ್ಕೊಡ್ರ ಆಯ್ತು.
ಚಿಂಟು ಬಾರ, ಗಂಟೆ ಹೊಡೆಯ ಬರ, ಮುಗ್ಸು. ಗಂಟೆ ಹೊಡೆ ಬಾ. ಎಲ್ಲಿ ಗಂಟೆ?
ಹಾ ಬನ್ನಿ ಎಲ್ಲ ನಮಸ್ಕಾರ ಮಾಡಿ. ಏ, ನಮಸ್ಕಾರ ಮಾಡು. ಹ್ಞೂ ಆಂಟಿ, ಇಲ್ಲೇ ಬರ್ತೀವಿ ನಾವು.
ನೋಡಿ,
ಪಾಪ ಯಾರು
ಕೈ ಮುಗಿ.
ಕೈ ಮುಗಿ ಕಣ್ ಮುಚ್ಚು ಅಷ್ಟೇ ಅವಳ ಕೆಲಸ ಹೇಳೋದು.
ತಗೊಳ್ಳಿ.
ಈಗ ಮಂಗಳಾರತಿ ತಗೋಬೇಕು, ಕಣ್ ಮುಚ್ಕೊಂಡು ಹೆಂಗ್ ತಗೊಳೋದು?
ನೀನೇ ಹ್ಮ್.
ಹಾ, ತಗೋ ಮಂಗಳಾರತಿ ತಗೋ, ಮಂಗಳಾರತಿ ತಗೋ.
ಏ, ಎಲ್ಲರಿಗೂ ಬುದ್ಧಿ ಹೇಳ್ತಾಳೆ, ಅವಳೆ.
ಅಲ್ಲಿ ಚೋಟ್ ಮನುಷ್ಯ.
ಅಲ್ಲ, ದುಡ್ಡು ಹಾಕೋಣ ಅನ್ಕೊಂಡ್ರೆ ನೀವ್ ಹಿಂಗ್ ಇಟ್ಕೊಂಡ್ರೆ ಹೆಂಗ್ ಹಾಕೋದು?
ಎಲ್ಲರಿಗೂ ಹೇಳ್ತಾಳೆ. ಅದಕ್ಕೆ ನಾವು ಹಿಂಗೆ ಹಾಕೋದು.
ಆ ಹೆಂಗ್ ಸುಷ್ಮಾ?
ದುಡ್ಡು ಹಾಕ್ಬಾರ್ದು ಅಂತಲೇ ಚಿಕ್ಕ ದುಡ್ಡು.
ಆ ಬುದ್ಧಿ
ಹ್ಞೂ
ಆಯ್ತು ತಗೋ ಅಪ್ಪ ಇಲ್ಲಿ.
ಜಾಸ್ತಿ ಬಿಡಪ್ಪ ನಿಂಗೆ.
ಹ್ಞೂ
ಆಂಟಿ ಕಂತೆ ಕಂತೆ ದೊಡ್ಡ ಕಡಿಮೆ ಆಗ್ಬೇಕು ಅಂತ ಅದಕ್ಕೆ.
ಆ ಹಾಕ್ತಾ ಇದ್ದೆ. ಜೋಬ್ಗೆ ಹಾಕ್ಬೇಕಾ?
ಚಿಂಟು ಕೊಟ್ಟಿಲ್ಲ ಮಂಗಳಾರತಿ, ಅವಳು ಕೇಳ್ತವಳೆ.
ಕೊಟ್ಟೆ ಕೊಟ್ಟೆ ಕೊಟ್ಟೆ.
ಗಣೇಶನ
ತಗೊಳ್ಳಿಲ್ವೇನೋ? ಮಂಗಳಾರತಿ ತಗೊಂಡಿಲ್ವಾ?
ಅಯ್ಯೋ, ಗೌರಿನೂ ಮುಗಿಸ್ತೀರಾ?
ತಗೊಂಡ ಅಂದವನು ನಾನೇ ಕೊಟ್ಟಿದ್ದೀನಿ, ನನಗೆ ಹೇಳ್ತಾನೆ.
ಇಲ್ಲ, ಸುಮ್ಮನೆ.
ಇವ್ರು ಒಂದೇ ಕಲರ್ ಡ್ರೆಸ್ ಇವರು.
ಏ ಪಾರ್ಥ ಪಾರ್ಥ
ಹೌದಾ?
ಗೌರಿನೂ ಮುಗಿಸ್ತೀರಾ?
ಅವ್- ಬೇಕಾದ್ರೆ ಅವನ ಅಣ್ಣ ಇದ್ರೆ ಅವಳು ಏನು ಇರಲ್ಲ.
ಹ್ಞೂ
ಗೌರಿನ ನಾನು ಮುಗಿಸ್ತೀನಿ.
ಅಪ್ಪ ಅಮ್ಮ ಬೇಡ, ಅಣ್ಣ ಬೇಕು ಅವಳಿಗೆ, ಪಾರ್ಥ ಬೇಕು.
ಹ್ಞೂ
ಈಗ
ಆಯ್ತಾ?
ಅಪ್ಪ, ನೀವು ಈ ಗಣೇಶ ಎತ್ತಿ, ನಾನು ಆ ಗಣೇಶ ಇಟ್ಕೊಂಡು.
ಎತ್ಕೊಳ್ಳೋದಾ?
ಹ್ಞೂ.
ಹೋಗ್ರಪ್ಪ, ಇವಾಗ ಮುಗೀತು ಗಣಪತಿ.
ಹಾ, ಇವಾಗ ಹೇಳ್ರಿ ಗಣಪತಿ ಬಪ್ಪ ಮೋರ್ಯ.
ಮೌರ್ಯ ಗಣಪತಿ ಬಪ್ಪ
ಓ,
ಮಂಗಳ ಮೂರ್ತಿ ಮೌರ್ಯ.
ಇರೋ ಒಂದ್ ನಿಮಿಷ,
ನೋಡು, ಅವನೇ ಮಾಡಿರೋದು.
ಒಂದ್ ನಿಮಿಷ ಇರೋ.
ನೋಡು, ಹಿಂಗ್ ಮಾಡ ಅವನೇ ನಿಮ್ದು.
ಆ ತಟ್ಟೆ ಬಿಡು, ಇದು ಅವನೇ ಮಾಡಿರೋದು.
ಹಾ ಹಾ, ಅವನ್ ಮಾಡಿರೋದು.
ಹೌದಾ?
ಇರು ಇರು, ತಟ್ಟೆ ಬಿಡಿಲಿ.
ಹಿಡ್ಕೊ.
ಮಣ್ಣಲ್ಲಿ ನೋಡೋದು ಎಲ್ ತಂದು ಅವನ್ ಮಾಡವ್ ನೆನ್ನೆ.
ಗೌರಿ ನನಗೆ ಕೊಡ್ತಾನೆ.
ಅಲ್ಲಿ ಗಣೇಶನ್ ಗೇಮ್ಸ್ ನಡೆಸ್ತಿದಾರಲ್ಲ, ಅಲ್ಲಿ ಮಾಡಿರೋದು ಅಕ್ಕ.
ಕೊಡಿಲಿ ಕೊಡಲಿ. ಸೊಂಡ್ಲು ನೀನೇ ಮಾಡ್ದೆ ಎಲ್ಲ, ಸೂಪರ್ ಮಾಡಿದಿ ಬಿಡವ. ಬಾ, ಹಿಂಗೆ ಎತ್ಕೊಂಡು ಹೋಗೋಣ ಬಾ, ಹಿಂಗೆ ಎತ್ಕೊಂಡು ಹೋಗೋಣ ಬಾ.
ಮಲ್ಲಿಗೆ ಒಂದು ತೆಗೀರಿ, ಮಿಕ್ಕಿದೆಲ್ಲ ಹಂಗೆ ಇರ್ಲಿ ಬಿಡಿ.
ಹಂಗೆ ಕಿತ್ಕೊಂಡ್ ಬೇಡ, ಹಂಗೆ ಎತ್ಕೊಂಡು ಹೋಗೋಣ ಬಾ, ನಾವೆಲ್ಲ
ಹಾ.
ಆ ಮಲ್ಲಿಗೆ ಹೂವು ಒಂದು ತೆಗೀರಿ, ಮಿಕ್ಕಿದೆಲ್ಲ ಹಂಗೆ ಇರ್ಲಿ.
ಎತ್ಕೊಂಡು ಹೋಗೋಣ ಬಾ. ನಡಿಮಾ, ನೀನ್ ಕೆಳಗಿಟ್ಕೊ, ಕೆಳಗಿಟ್ಕೊ.
ಗೌರಿ ಹುಷಾರು ಚಿನ್ನಿ.
ನೀನ್ ನನ್ನ ಕೆಳಗಡೆ ಇಟ್ಕೊಳ್ಳೋದನ್ನ
ಹಾ, ನೀ
ಅದ್ರ ಮೇಲೆ ಇಡಿ.
ಕೆಳಗಡೆ ಬಿಟ್ಟೆ, ಹುಷಾರು. ನಾನು ನೀರಿಗೆ ಬಿಡ್ಬೇಕು.
ಮುಟ್ಕೋಬೇಕಾದ್ರೆ ಮುಟ್ಕೊಂಡ್ಬಿಟ್ರ.
ಅದೇ ನಾನು ಈಗ ದೊಡ್ಡ ಎತ್ಕೋತೀನಿ.
ನಮಸ್ಕಾರ ಮಾಡ್ಕೊಳ್ಳೋದು ಅಷ್ಟೇ.
ನಮಸ್ಕಾರ ಮಾಡ್ಕೊಡೋದು ಅಷ್ಟೇ.
ಆಯ್ತು ಬಿಡಮ್ಮ.
ಹ್ಮ್.
ಜನ್ವಾರ ಬಿಡು ಹಂಗೆ.
ಓ, ನಮಸ್ಕಾರ ಮಾಡ್ಕೊಂಡ್ಬಿಡಿ.
ಎಲ್ಲ ಗೌರಿ ಕೊಟ್ಟಲ್ಲ ನಿನ್ ಕೈಲೇ.
ಅಲ್ಲಿ.
ಹಾ, ಅವ್ರು ಎತ್ಕೊಂಡ್ರು.
ನನ್ನ ಕಡೆ ಇಟ್ಟು ಹಿಂತಿರ್ಗಿ.
ಹಾ, ಅಲ್ಲಿ ಆಂಟಿ ಕೊಡ.
ಹ್ಮ್. ಹಾ ಹಾ.
ಇದು ಇಲಿ
ಓ
ಹಾ, ಗಟ್ಟಿ ಹಿಡ್ಕೊ.
ಗಣೇಶ ಬಪ್ಪ.
ಹಾ, ಮೂರ್ತಿ ಮೌರ್ಯ ನಾನೇ ಕೂಗೋಬೇಕಷ್ಟೇ. ಹಾ ಹಾ, ಗೌರಿನೇ ಮುಳುಗಿಸ್ಬಿಟ್ರ ಫಸ್ಟು.
ಅವರೆಲ್ಲ ಮಕ್ಳು ಇನ್ನೇನು. ತಿರ್ಗಾ ಬೆಳಗ್ಗೆ ಗಿಡಗಳಿಗೆ ಹಾಕೊಡೋದೆಲ್ಲ ಮೂರು ದಿವಸ ಆದ್ಮೇಲೆ.
ಗಣೇಶ ಕೊಟ್ರು ಸಾಲ ಅವರು.
ಚಿಕ್ಕ ಗಣೇಶ ಅಲ್ಲಿ ಫಸ್ಟು
ಹೋಗು, ಆ ಕಡೆ ನಿಂತ್ಕೊ ಮಗ.
ಮೂರ್ ಸಾರಿ ಮುಳುಗ್ಸಿ.
ಮೂರ್ ಸರಿ ಒಳಗಾಕಿ
ಮೂರ್ ಸಾರಿ ಮುಳುಗ್ಸಿ ಎತ್ತಿ
ಒಳಗೆ.
ಎತ್ತು.
ಹ್ಞೂ, ನಾವು ಮಾಡಿದ್ವಿ.
ಹಾ, ಮೂರ್ ಸರಿ ಒಂದ್ ಎತ್ತು.
ಹೋಗೋ, ಗೊತ್ತಲ್ಲ ಹಂಗ.
ಹಾ,
ಹಾ
ಕಾಣಿಸ್ತಿಲ್ಲ, ಬರೀ ಬೆನ್ ಬೀಳ್ತೈತ್ ನನ್ ಮಗ.
ಹಾ, ಬಿಡು ಇವಾಗ.
ಹಾ
ನೆಕ್ಸ್ಟ್
ಹ್ಮ್, ಬರ ಈ ಕಡೆ.
ಹಾ, ಬನ್ನಿ ಇವಾಗ ನೀವು ಬಂದ್ಬಿಡಿ ಎಲ್ಲ.
ಬಂದ್ಬಿಡಿ, ನಾವು ಈ ಕಡೆ ಬಂದ್ಬಿಡೋಣ.
ಹ್ಮ್ ಈ ಕಡೆ ತಿರ್ಗಿ ನಿಂತ್ಕೊ.
ಹಾ
ಹಿಂಗೋಗ ಆ ಕಡೆಗೆ.
ಒಬ್ಬ ನನ್ಗನ್
ಹಿಂಗೋಗು. ಅಯ್ಯೋ, ನೀನೆಲ್ಲ ಕೈ ಬಿಡ್ತೀಯಲ್ವೋ.
ಹಾ
ಹಾ ಹಾ
ಹಾ, ಈ ಕಡೆ ಬಾ ಚಿಂಟು. ಹಾ, ಗಣಪತಿ ಬಪ್ಪ ಮೌರ್ಯ, ಮಂಗಳ ಮೂರ್ತಿ ಮೌರ್ಯ.
ಮೂರು ಒಂದ್ಸಾರಿ ಫುಲ್ಲು ಮುಳುಗಿಸ್ಬೇಕು.
ಬಿಟ್ಬಿಡು, ಅದೇನಾಗಲ್ಲ. ಒಂದ್ ದೊಡ್ಡ ಚಿಕ್ಕದಲ್ವಾ, ಮುಳುಗ್ತಾ ಇಲ್ಲ ಕಣ ಇದು.
ಹಾ
ಹೌದು.
ಅದೇ ಮುಳುಗುತ್ತೆ ಬಿಡಿ, ಹಂಗೆ ಇಡಿ.
ಬಗ್ಗೆ ದೊಡ್ಡದು
ಅಪ್ಪ ಮೂರ್ ಸರಿ ಎತ್ತಿ ಇಳ್ಕಿ.
ಇಲ್ಲ ಇಲ್ಲ, ಇವನ್ ಗಣೇಶ ಕೇಳ್ದ. ಹಾ,
ಹ್ಮ್, ಮಲ್ಗ್ಸಿ ಅದನ್ನ.
ಇಲ್ಲ
ಹಾ ಹಾ, ಬಿಡು.
ಕರ್ಗುತ್ತೆ ಬಿಡ, ಅದಕ್ಕೆ ಮೆಲ್ಟ್ ಆಗುತ್ತೆ ಬಿಡು.
ಹಾ, ಅಷ್ಟೇ.
ನಡಿಯಪ್ಪ, ಅದೇನ್ ಮೆಲ್ಟ್ ಆಗುತ್ತೆ. ಬೆಳಗ್ಗೆ ಎತ್ತೆ ಎಲ್ಲ ನಾಳೆ ನಾಡ್ದು ಎಲ್ಲ ಗಿಡಗಳು
ಮುಳುಗ್ಸ್.
ತುಂಬಾ ದೊಡ್ಡ ತಂದ್ಬಿಟ್ಟಿದ್ವಿ.
ಎತ್ತಿ.
ನಮಸ್ಕಾರ ಮಾಡ್ಕೊಂಡ್ ಬಂದ್ಬಿಡಿ ಎಲ್ಲ.
ಇದೆಲ್ಲ
ಐ ಬಿಡು ಅದೆಲ್ಲ ಹಂಗೆ ನಮಸ್ಕಾರ ಮಾಡ್ಕೋ ಸಾಕು ಅಷ್ಟೇ.
ಹೊರ್ತೀರಾ? ಊಟ ಮಾಡ್ಕೊಂಡು ಹೋಗಿವ್ರೆ.
ನಮಸ್ಕಾರ ಮಾಡು ಸುಮ್ನೆ ಚಿಂಟು ಬಿಡು.
ನಾನು ಹಾಕ್ತಿದ್ದೀನಿ
ಬಾಸಿನೇ.
ಹಾ, ಬಾ ಸಾಕು.
ಹೀಗೆ ನಮ್ಮ ಮನೇಲಿ ಗೌರಿ ಗಣೇಶ ಹಬ್ಬ ಮುಗೀತು. ಬಟ್ ಮುಗಿದ ಮೇಲೆ ಆಂಟಿ ಬಂದರು. ಇವ್ರು ನಿಮ್ಮೆಲ್ಲರಿಗೂ ಗೊತ್ತಿದೆ, ನಮಗೆ ಮಾಲ್ಟ್ ಮಾಡಿಕೊಡುವಂತಹ ಆಂಟಿ ಇಲ್ಲೇ ನಮ್ಮ ಮನೆ ಪಕ್ಕನೇ ಇರೋದು. ಅವ್ರು ದೇವಸ್ಥಾನಕ್ಕೆ ಹೊರಟೋಗಿದ್ರಂತೆ, ಹಂಗಾಗಿ ಗಣೇಶನೆಲ್ಲ ಬಿಟ್ಟಿದ ಮೇಲೆ ಬಂದರು. ಮತ್ತು ಇನ್ನು ನಮ್ಮ ಮನೆ ಕೆಳಗಡೆ ಅವರು ಮಿನಲ್ ಅಂತೇಳಿ ಚೈತು ಫ್ರೆಂಡ್ ಇದ್ದಾರಲ್ಲ, ಅವರಮ್ಮ ಎಲ್ಲರೂ ಕೂಡ ಅಷ್ಟೇ, ಎಲ್ಲರೂ ಕೂಡ ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು ಗಣೇಶನ ಹತ್ರ ಎಲ್ಲ, ಎಲ್ಲ ಅಲ್ಲೇ ಹೋಗ್ಬಿಟ್ಟಿದ್ರು. ಅವ್ರು ಮುಗಿಸ್ಕೊಂಡು ಬರೋಷ್ಟ್ರಲ್ಲಿ ಆಲ್ರೆಡಿ ನಾನು ಗಣೇಶನ ಬಿಟ್ಟೆ ಆಗೋಗ್ಬಿಟ್ಟಿತ್ತು.
ಹಾಗಾಗಿ ಆನಂತರ ಗಣೇಶನ ಏನು ಕೂರಿಸಿರ್ತೀವಿ ಅಲ್ಲಿ ಬೆಳ್ಳಿ ಗಣೇಶ ಇಟ್ಟೆ ಇಟ್ಟಿರ್ತೀವಲ್ವ, ಅಭಿಷೇಕ ಮಾಡಿದ್ದೆಲ್ಲ, ಅದಕ್ಕೆ ನಮಸ್ಕಾರ ಮಾಡಿಕೊಂಡ್ರು. ಆನಂತರ ಪ್ರತಿಯೊಬ್ಬರು ಹಬ್ಬದಲ್ಲಿ ಯಾರೇ ಬಂದರೂ ನಾನು ಹಬ್ಬದ ದಿನ ಏನು ಮಾಡಿರ್ತೀನಿ, ಲಾಡು, ಕರ ಕರ್ಜಿಕಾಯಿ, ಚಕ್ಲಿ ಮತ್ತು ಕಡಲೆ ಹುಸ್ಲಿ ಎಲ್ಲನೂ ಕೂಡ ದೇ ಒಂದು ಪ್ರಸಾದ ರೀತಿಯಾಗಿ ಬರೋರಿಗೆಲ್ಲ ಕೊಡುವಂಥದ್ದಿರುತ್ತೆ. ಗಣೇಶನೆಲ್ಲ ಬಿಟ್ಟು ಎಲ್ಲ ಆದಮೇಲೆ ಈಗ ನಾವು ಅಮ್ಮ ಮನೆಗೆ ಹೊರಟಿದ್ದೀವಿ. ಹೊರಡೋಣ ಅನ್ನೋ ಟೈಮಲ್ಲಿ ಇನ್ನೇನು ಆಲ್ಮೋಸ್ಟ್ ಇಲ್ಲಿ ಪ್ರೋಗ್ರಾಮ್ ಎಲ್ಲ ಮುಗ್ದೇ ಹೋಗ್ಬಿಟ್ಟಿತ್ತು. ಬರೀ ಮಕ್ಕಳೆಲ್ಲರೂ ಕೂಡ ಫುಲ್ ಡ್ಯಾನ್ಸ್ ಮಾಡ್ತಾಯಿದ್ರು. ಆಗ ನಮ್ಮ ಚಿಂಟು ಆಮೇಲೆ ನಮ್ಮ ಅಣ್ಣನ ಮಕ್ಕಳು ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ರು ಆ ಒಂದು ಸಾಂಗ್ಸ್ನ. ಬಟ್ ಚೈತು ಸ್ವಲ್ಪ ಸಂಕೋಚ ಪಡ್ತಾಳೆ, ಇವಾಗ ಆ ಥರ ಎಲ್ಲ ಹೋಗೋದಿಲ್ಲ. ಅವಳು ಈ ಥರ ಚಿಕ್ಕವಳಿದ್ದಾಗ ಹೋಗಿ ಹಿಂಗೆ ಡ್ಯಾನ್ಸ್ ಮಾಡ್ತಾಯಿದ್ಲು. ತುಂಬ ಚೆನ್ನಾಗಾಯಿತು ಈ ವರ್ಷದ ಗೌರಿ ಗಣೇಶ ಹಬ್ಬ. ಮತ್ತು ಸಿಗೋಣ ಇನ್ನೊಂದು ವ್ಲಾಗಲ್ಲಿ. ನೀವೆಲ್ಲರೂ ಹೇಗೆಲ್ಲ ಆಚರಣೆ ಮಾಡಿದ್ರಿ? ಹಬ್ಬದ ದಿನವೇ ಆಚರಣೆ ಮಾಡಿದ್ರಾ ಅಥವಾ ಇನ್ನೂ ಯಾರಾದರೂ ಗೌರಿ ಗಣೇಶ ಹಬ್ಬ ಆಚರಣೆ ಮಾಡೋದ್ರಲ್ಲಿ ಇದ್ದೀರಾ? ಕಮೆಂಟ್ ಮಾಡಿ. ಆನಂತರ ಗಿರೀಶ್ ಸರ್ ಅವರು ಕೂಡ ವೀಡಿಯೋ ಮಾಡ್ಕೊಳ್ತಾಯಿದ್ರು. ನಾನು ವೀಡಿಯೋ ಮಾಡೋಣ ಅಂತ ಹೋದೆ, ಸರು ಕೂಡ ವೀಡಿಯೋ ಮಾಡ್ಕೊತಿದ್ರು. ಇವರು ಕೂಡ ನಮ್ಮ ಲೇಔಟಲ್ಲೇ ಇರೋದು, ನಿಮಗೂ ಕೂಡ ಗೊತ್ತಿದೆ. ಲಕ್ಷ್ಮೀ ಹಬ್ಬಕ್ಕೆಲ್ಲ ಬರ್ತಾ ಇರ್ತಾರೆ ಸರು. ಈ ಸರಿ ಅಂದರೆ ಗೌರಿ ಗಣೇಶ ಹಬ್ಬಕ್ಕೆ ಸಿಂಪಲ್ಲಾಗಿ ನಾವು ನಾವೇ ಮಾಡ್ಕೊಳ್ಳೋದಲ್ವ, ಈ ಥರ ಬ್ಯುಸಿ ಇರ್ತಾರೆ ಅಂತಲೇ ನಾನು ಗೌರಿ ಗಣೇಶ ಹಬ್ಬದಲ್ಲಿ ಯಾರನ್ನೂ ಅಷ್ಟಾಗಿ ಕರೆಯೋಕ್ಕೆ ಹೋಗಲ್ಲ. ನಮ್ಮ ಬಿಲ್ಡಿಂಗಲ್ಲಿ ಇರೋರು ಅಷ್ಟೇ ಕರೆಯುವಂಥದ್ದು. ನಮ್ಮ ಚೆರಿ ಮಾತ್ರ ಕ್ಯೂಟಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ನಮ್ಮ ಚಿಂಟು ಎಲ್ಲೋ ಒಂದು ಕಡೆ ಡ್ಯಾನ್ಸು, ನಮ್ಮ ಪಾರ್ಥ ಒಂದು ಕಡೆ ಡ್ಯಾನ್ಸು, ಒಟ್ಟಿನಲ್ಲಿ ಮಕ್ಕಳು ಒಂಥರ ಎಲ್ಲ ಒಟ್ಟಿಗೆ ಈ ಒಂದು ದಿನ ತುಂಬ ಚೆನ್ನಾಗಿ ಖುಷಿ ಖುಷಿಯಾಗಿ ನಾವು ಫ್ಯಾಮಿಲಿ ಅನ್ನೋ ಥರ ಒಂದು ಸೆಲೆಬ್ರೇಷನ್ ಆಚರಣೆ ಮಾಡಿದ್ದಂಥದ್ದು. ಹೀಗೆ ಸದ್ಯ ಆ ದೇವರ ಆಶೀರ್ವಾದ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಜೊತೆಗೆ ಮತ್ತೆ ಸಿಗೋಣ ಒಂದಿನ ಬ್ಲಾಗಲ್ಲಿ ಅಂತ ನಿಮಗೂ ಕೂಡ ಹೇಳ್ತಾ, bye friends, thank you so much for watching. Bye bye.